ಕಿಚ್ಚ ದಚ್ಚು ಅಂದ್ರೆ ಒಂದು ಕಾಲದ ಜೋಡೆತ್ತುಗಳು ದೇಹ ಎರಡು ಜೀವ ಒಂದು ಅನ್ನೋ ಹಾಗೆ ಇದ್ದ ಕುಚುಕುಗಳು ಆದ್ರೀಗ ಸ್ನೇಹ ಇರಲಿ ಕಣ್ಣಲ್ ಕಣ್ಣಿಟ್ಟು ನೋಡೋದೂ ಇಲ್ಲ ಇದೇ ಹೊತ್ತಲ್ಲೇ ಹೊಸ ಬಾಸಿಸಂ ವಿವಾದವೊಂದು ಧಗಧಗಿಸ್ತಾ ಇದೆ ದರ್ಶನ್ ಅಂಡ್ ಸುದೀಪ್ ಕನ್ನಡ ಚಿತ್ರರಂಗದ ದಿಗ್ಗಜರು ಸ್ಟಾರ್ ನಟರಾದ್ರು ಒಂದಾನೊಂದು ಕಾಲದ ಕುಚಿಕು ಗೆಳೆಯರು ಆದ್ರೀಗ ಬಾಕ್ಸ್ ಆಫೀಸ್ ಸುಲ್ತಾನನ ಪಟ್ಟಕ್ಕಾಗಿ ನಾನಾ ನೀನಾ ಅನ್ನೋ ಬದ್ಧ ವೈರಿಗಳಂತಾಗಿದ್ದಾರೆ ಅದರಲ್ಲೂ ಇಬ್ಬರ ಫ್ಯಾನ್ಸ್ ಮಧ್ಯೆ ಟಾಕ್ ವಾರ್ ತಾರಕ ಕೀರ್ತಾನೇಗಿತ್ತು ಇತ್ತೀಚೆಗೆ ದರ್ಶನ್ ಜೈಲು ಸೇರ್ತಿದ್ದಂತೆ ಇಬ್ಬರು ಒಂದಾಗಬೇಕು ಅನ್ನೋದು ಅಭಿಮಾನಿಗಳ ಆಸೆಯಾಗಿತ್ತು ಈ ನಡುವೆ ತಚ್ಚು ಕಿಚ್ಚನ ಮಧ್ಯೆ ಬಾಸಿಸಂ ಕಿಚ್ಚು ಧಗ ಧಗಿಸ್ತಿದೆ ತಚ್ಚು ಕಿಚ್ಚನ ನಡುವೆ ಕಿಚ್ಚು ಹಚ್ಚಿದ ಬಾಸಿಸಂಗಾಗಿ ಶುರುವಾಯಿತು ವಾರ್ ಸೂಪರ್ ಸ್ಟಾರ್ ನಟರ ಸಿನಿಮಾ ರಿಲೀಸ್ ಆಗ್ತಿದ್ದಂತೆ ಫ್ಯಾನ್ಸ್ ವಾರ್ ಗಾಸಿಪ್ ಕಾಮನ್ ಇದಕ್ಕೆ ಸ್ಯಾಂಡಲ್ವುಡ್ ಹೊರತಾಗಿಲ್ಲ ಇತ್ತೀಚೆಗೆ ಕನ್ನಡ ಚಿತ್ರರಂಗ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾ ಕೊಟ್ಟಿದೆ ನಿನ್ನೆಯಷ್ಟೇ ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಗ್ರ್ಯಾಂಡ್ ಆಗಿ ತೆರೆಗೆ ಅಪ್ಪಳಿಸಿಟ್ಟು ಬಾಕ್ಸ್ ಆಫೀಸ್ ಚಿಂದಿ ಉಡಾಯಿಸ್ತಿದೆ ಬರೋಬ್ಬರಿ ಎರಡೂವರೆ ವರ್ಷಗಳ ಬಳಿಕ ತೆರೆ ಮೇಲೆ ಆರ್ಭಟಿಸ್ತಿರೋ ಕಿಚ್ಚ ತೆರೆ ಮೇಲೆ ಧೂಳೆಪ್ಪಿಸಿದ್ದಾರೆ ಅಭಿನಯ ಚಕ್ರವರ್ತಿಯ ಮಾಸ್ ಅವತಾರ ಪ್ರತಿಯೊಬ್ಬರ ಮನಸ್ಸು ಗೆದ್ದಿದೆ ತೆರೆಗೆ ಅಪ್ಪಳಿಸಿದ ಮೊದಲ ದಿನವೇ ಮ್ಯಾಕ್ಸ್ ಎಂಟು ಕೋಟಿ ಕಲಿಕೆ ಮಾಡಿ ಬಾಕ್ಸ್ ಆಫೀಸ್ಗೆ ಬಾಸ್ ಆಗಿದ್ದಾನೆ ಎಲ್ಲೆಲ್ಲೂ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಸಕ್ಸಸ್ ಸೆಲೆಬ್ರೇಷನ್ ಮೊಳಗಿದೆ ನಿನ್ನೆ ಕಿಚ್ಚಾ ಸುದೀಪ್ ಮನೆಗೆ ಭೇಟಿ ಕೊಟ್ಟ ಮ್ಯಾಕ್ಸ್ ಚಿತ್ರತಂಡ ಕೇಕ್ ಕಟ್ ಮಾಡಿ ಮಸ್ತ್ ಮಜಾ ಮಾಡಿದ್ರು ಆದ್ರೆ ಕಿಚ್ಚಾ ಕಟ್ ಮಾಡಿದ ಕೇಕ್ ಮೇಲೆ ಬರದ ಸಾಲುಗಳು ಭಾರಿ ವಿವಾದ ಎಬ್ಬಿಸಿದೆ ಬಾಸಿಸಂ ಕಾಲ ಮುಗೀತು ಮ್ಯಾಕ್ಸಿಸಂ ಮ್ಯಾಕ್ಸ್ ಕಾಲ ಶುರುವಾಯ್ತು ಎಂಬ ಸಾಲು ಕಿಡಿ ಹೊತ್ತಿಸಿದೆ ಕೇಕ್ ಮೇಲೆ ಪರದ ಸಾಲುಗಳ ಮೂಲಕ ದರ್ಶನ್ಗೆ ಟಾಂಗ್ ಕೊಟ್ರ ಕಿಚ್ಚ ಸುದೀಪ್ ಅನ್ನೋ ಚರ್ಚೆ ಶುರುವಾಗಿದೆ ಈ ಮಧ್ಯೆಯೇ ದರ್ಶನ್ ಅಭಿಮಾನಿಗಳು ಕೆರಳಿ ಕೆಂಡವಾಗಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಂತೂ ದರ್ಶನ್ ಸುದೀಪ್ ಅಭಿಮಾನಿಗಳ ಮಧ್ಯೆ ಟಾಕ್ ವಾರ್ ಹಲ್ಚಲ್ ಎಪ್ಪಿಸಿದೆ ಬಾಸಿಸಂ ವಾರ್ಗೆ ಕ್ಲಾರಿಟಿ ಕೊಟ್ಟ ನಟ ಪ್ರದೀಪ್ ಯಾವಾಗ ಸೋಶಿಯಲ್ ಮೀಡಿಯಾದಲ್ಲಿ ಬಾಸಿಸಮ್ ಬಡಿದಾಟ ಶುರುವಾಯ್ತು ಸುದೀಪ್ ಆಪ್ತ ನಟ ಪ್ರದೀಪ್ ಸ್ಪಷ್ಟನೆ ಕೊಟ್ಟಿದ್ದಾರೆ ಕಾಲ ಮುಗೀತು ಅನ್ನೋ ಪದ ಕೇಕ್ ಮೇಲೆ ಬರಸಿತ್ತು ನಾನೇ ಆದ್ರೆ ಅದು ಯಾವ ನಟನಿಗೂ ಟಾಂಗ್ ಕೊಟ್ಟಿದ್ದಲ್ಲ ಇದು ಮ್ಯಾಕ್ ಸಿನಿಮಾದ ಹಾಡಿನ ಸಾಲು ಬಾಸ್ ಅನ್ನೋದು ಯಾವೊಬ್ಬ ನಟನಿಗೆ ಮೀಸಲಾಗಿಲ್ಲ ಪ್ರತಿಯೊಬ್ಬ ನಟನಿಗೂ ಅಭಿಮಾನಿಗಳು ಇದ್ದಾರೆ ಅವರಿಗೆ ಇಷ್ಟ ಬಂದಂತೆ ಸಂಭ್ರಮಿಸ್ತಾರೆ ಬಾಸ್ ಅನ್ನೋದು ಯಾವ ಒಬ್ಬ ನಾಯಕ ನಟನಿಗೆ ಸೀಮಿತವಲ್ಲ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ ಇದು ಯಾವ ನಾಯಕ ನಟನಿಗೂ ಏನೋ ಒಂದು ಹೇಳಬೇಕು ಅಂತ ಬರೆದಿರುವಂಥ ಲೈನ್ ಅಲ್ಲ ಅಂಡ್ ಸಾಂಗ್ನಲ್ಲೇ ಬರುವಂಥ ಲೈನು ಮಾಸಲ್ಲಿ ಮಾಸಿಗೆ ಬಾಸ್ ಅಂತ ನಮ್ಮ ಸುದೀಪ್ ಅಣ್ಣನ ಅಭಿಮಾನಿಗಳು ಬಾದ್ಶಾ ಅಂತಾರೆ ಅಭಿನಯ ಚಕ್ರವರ್ತಿ ಅಂತಾರೆ ಹಾಗೆ ಕಿಚ್ಚ ಬಾಸ್ ಅಂತಾರೆ ಸೊ ಕಿಚ್ಚ ಬಾಸ್ ಅಲ್ಲ ಇನ್ಮೇಲಿಂದ ಕಿಚ್ಚ ಮಾಸ್ ಅಂತ ಹೇಳೋದಿಕ್ಕೆ ಬಯಸಿದ್ದು ಅದೇನೇ ಇರಲಿ ಕೇಕ್ ಮೇಲಿದ್ದ ಬಾಸು ಮಾಸು ರೈಮಿಂಗ್ ಮತ್ತೆ ಫ್ಯಾನ್ಸ್ ವಾರ್ಗೆ ಕಿಡಿ ಹೊತ್ತಿಸಿದ್ದು ಈ ವಾರ್ ಬಗ್ಗೆ ಕಿಚ್ಚ ಕ್ಲಾರಿಟಿ ಕೊಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ ಸತೀಶ್ ಕನಕಪುರ ಫಿಲ್ಮ್ ಬ್ಯೂರೋ ನ್ಯೂಸ್ ಏಟೀನ್